ಯುಗಾದಿ ಅಂದರೆ ಕಲಿಯುಗದ ಪ್ರಾರಂಭವಾದ ದಿನವೇ? ಇಂತಹ ಒಂದು ಪ್ರಶ್ನೆ ನಿಮ್ಮೆಲ್ಲರಿಗಿರಬಹುದು, ನನಗೂ ಇದೆ. ಹಾಗಾದರೆ ಉತ್ತರವನ್ನು ನೋಡೋಣ. Rashtrabhakta ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರತಿದಿನ ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನು ಪಡೆಯಿರಿ. ಈ ವಿಡಿಯೋ ನಿಮ್ಮವರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ನೂತನ ವರ್ಷ ಪ್ರಾರಂಭ. ಭಾರತೀಯರಿಗೆ ಇದು ಯುಗಾದಿ. ಪ್ರಕೃತಿಯು ನವ ವಧುವಂತೆ ಸಿಂಗರಿಸಿಕೊಂಡಿರುತ್ತದೆ. ಮೂವತ್ತ ಎಂಟನೇ ಸಂವತ್ಸರವಾದ ಕ್ರೋಧಿ ಸಂವತ್ಸರದ ಕೊನೆಯ ದಿನವಾಗಿದ್ದು, ಮೂವತ್ತೊಂಬತ್ತನೆಯ ಸಂವತ್ಸರ ವಿಶ್ವಾವಸು ಪರ ಪ್ರಾರಂಭವಾಗಲಿದೆ. ಈಗ ಈ ಯುಗಾದಿಯ ಬಗ್ಗೆ ತಿಳಿದುಕೊಳ್ಳೋಣ. ಚೈತ್ರೇ ಮಾಸಿ ಜಗತ್ ಬ್ರಹ್ಮ ಸಸರ್ಜ ಪ್ರಥಮೇ ಹನಿ ಶುಕ್ಲಪಕ್ಷೇ ಸಮಗ್ರಂತು ತದಾ ಸೂರ್ಯೋದಯೇ ಸತಿ. ಬ್ರಹ್ಮನು ಈ ಜಗತ್ತನ್ನು ಚೈತ್ರ ಮಾಸದಲ್ಲಿ ಸೃಷ್ಟಿಸಿದನು. ಅದು ಚೈತ್ರ ಮಾಸದ ಪ್ರತಿಪದೆಯಾಗಿತ್ತು. ಆದ್ದರಿಂದ ಇದನ್ನು ಯುಗಾದಿ ಪಾಡ್ಯ ಎಂದು ಕರೆಯಲಾಗುತ್ತದೆ. ಈ ದಿನದಿಂದಲೇ ಸಂವತ್ಸರಗಳು ಪ್ರಾರಂಭವಾಗುತ್ತವೆ. ಇದು ದಿನ, ಮಾಸ, ವರ್ಷ ಇದರ ಕಾಲಗಣನೆಯ ಇನ್ ಕಾಲಗಣನೆ ಪ್ರಾರಂಭವಾದ ದಿನ. ಈ ಹಿಂದೆ ನಮ್ಮನ್ನು ಆಳುತ್ತಿದ್ದ ಶಕರನ್ನು ಹಿಮ್ಮೆಟ್ಟಿಸಿ ನರ್ಮದಾ ಮತ್ತು ಕಾವೇರಿ ನದಿಗಳ ಮಧ್ಯದ ಪ್ರದೇಶವನ್ನು ವಶಕ್ಕೆ ಪಡೆದ ಶಾಲಿವಾಹನನು ವಿಜಯ ಪತಾಕೆಯನ್ನು ಹಾರಿಸಿದ ದಿನವೂ ಚೈತ್ರ ಮಾಸದ ಪಾಡ್ಯವಾಗಿತ್ತು. ಇಲ್ಲಿಂದಲೇ ಶಾಲಿವಾಹನ ಶಕೆ ಪ್ರಾರಂಭವಾಗಿರುವುದು. ದಕ್ಷಿಣ ಭಾರತದಲ್ಲಿ ಯುಗಾದಿಗೆ ಹೆಚ್ಚು ಪ್ರಾಶಸ್ತ್ಯವಿದೆ. ಇನ್ನೊಂದು ಮುಖ್ಯ ವಿಚಾರವೆಂದರೆ, ಪ್ರಭು ಶ್ರೀರಾಮಚಂದ್ರನು ರಾವಣನನ್ನು ಯುದ್ಧದಲ್ಲಿ ಸೋಲಿಸಿ ಅವನನ್ನು ಕೊಂದು ಅಯೋಧ್ಯೆಗೆ ಬಂದು ಯುಗಾದಿಯ ದಿನದಿಂದ ರಾಜ್ಯಾಭಿಷಿಕ್ತನಾದನು. ಯುಗಾದಿಯ ದಿನದ ವಾರಾಧಿಪತನು ವಾರಾಧಿಪನು ಈ ವರ್ಷದ ರಾಜನಾಗುತ್ತಾನೆ. ಉದಾಹರಣೆಗೆ ಯುಗಾದಿ ಭಾನುವಾರ ಬಂದರೆ ರವಿ, ಸೋಮವಾರ ಬಂದರೆ ಚಂದ್ರ. ಈ ವರ್ಷ ಭಾನುವಾರ ಯುಗಾದಿ ಬಂದಿರುವುದರಿಂದ ಈ ವರ್ಷ ಸಂವತ್ಸರಕ್ಕೆ ರವಿಯು ರಾಜನಾಗಿದ್ದಾನೆ. ಯುಗಾದಿಯ ದಿನದಿಂದ ವಸಂತ ನವರಾತ್ರ ಪ್ರಾರಂಭ. ಇದನ್ನು ರಾಮನವರಾತ್ರಿ ಎಂದು ಕರೆಯುತ್ತಾರೆ. ಇಂದಿನಿಂದ ಒಂಬತ್ತನೆಯ ದಿನ ರಾಮನವಮಿ ಬರಲಿದೆ. ಸುಶ್ರುತ ಸಂಹಿತೆಯಲ್ಲಿ ಒಂದು ಶ್ಲೋಕವಿದೆ. ಶತಾಯುರ್ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಸ್ಯ ದಳಭಕ್ಷಣಂ. ಇಂದು ಕಹಿಬೇವು ಮತ್ತು ಬೆಲ್ಲವನ್ನು ಸಮಪ್ರಮಾಣದಲ್ಲಿ ಬೆರೆಸಿ ತಿಂದರೆ ದೇಹಕ್ಕೆ ತಂಪು ಮತ್ತು ಉಷ್ಣ ಸರಿಯಾಗಿ ಇರುತ್ತದೆ. ಬೇವು ನಾಲಿಗೆಗೆ ಕಹಿಯಾದರೂ ಉದರಕ್ಕೆ ಸಿಹಿ ಎಂಬುದನ್ನು ನಾವು ಮರೆಯಬಾರದು. ಹಾಗಾದರೆ ಬೇವು ಬೆಲ್ಲ ಮಾತ್ರ ಸಾಕೆ? ಸ್ವಲ್ಪ ಪ್ರಮಾಣದ ತುಪ್ಪವನ್ನು ಬೇವು ಬೆಲ್ಲದೊಂದಿಗೆ ಸೇವಿಸುವುದು ಉತ್ತಮ. ಯಾಕೆಂದರೆ ಘೃತೇನ ವರ್ಧತೆ ಬುದ್ಧಿ ಗುಡೇನ ಸ್ನೇಹವಾದಿತ. ಇದರ ಅರ್ಥ ತುಪ್ಪ ಸೇವನೆಯಿಂದ ಬುದ್ಧಿ ಚುರುಕಾಗುತ್ತದೆ, ಬೆಲ್ಲ ಸೇವನೆಯಿಂದ ಮನುಷ್ಯ ಸ್ನೇಹಜೀವಿಯಾಗುತ್ತಾನೆ. ಆದ್ದರಿಂದ ಈ ಈ ಬಾರಿ ಯುಗಾದಿಯಿಂದ ನಾವು ಬೇವು, ಬೆಲ್ಲ ಮತ್ತು ತುಪ್ಪವನ್ನು ಸೇವಿಸುವ ಕ್ರಮವನ್ನು ಇಟ್ಟುಕೊಳ್ಳೋಣ. ಅದಕ್ಕಾಗಿ ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಸ್ಯ ದಳಭಕ್ಷಣಂ, ಅದರ ಜೊತೆಗೆ ಘೃತೇನ ವರ್ಧತೆ ಬುದ್ಧಿ ಗುಡೇನ ಸ್ನೇಹವಾದಿತಾಹ ಅಂತನೂ ಹೇಳಿಕೊಂಡು ಬೇವು, ಬೆಲ್ಲ ಮತ್ತು ತುಪ್ಪದ ಮಿಶ್ರಣವನ್ನು ಮಾಡಿ ಸೇವ್ ಸೇವಿಸೋಣ. ವರಕವಿ ದರಾ ಬೇಂದ್ರೆ ಅಂದರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಒಂದು ಹಾಡನ್ನು ಬರೆದಿದ್ದಾರೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷಕ್ಕೆ ಹೊಸತು ಹೊಸತು ತರುತ್ತಿದೆ ಎಂಬ ಸುಂದರ ಕವಿತೆಯನ್ನು ಬರೆದಿದ್ದಾರೆ. ಎಲ್ಲ ಮಾಧ್ಯಮದಲ್ಲಿ ಯುಗಾದಿಯಂದು ಇದೇ ಹಾಡು ಕೇಳಿಬರುತ್ತಿರುತ್ತದೆ. ಕರ್ನಾಟಕದ ಕೆಲವು ಕಡೆ ಉಗಾದಿ ಎಂದು ಹೇಳುತ್ತಾರೆ. ಕನ್ನಡದಲ್ಲಿ ಉಗಾದಿ ಅಂದರೆ ಅದು ಆ ಪ್ರಾಂತ್ಯದಲ್ಲಿ ಆಡುವ ಆಡುಭಾಷೆ ಎಂದು ಒಪ್ಪಿಕೊಂಡರೂ ಆಂಗ್ಲ ಭಾಷೆಯಲ್ಲಿ ಹ್ಯಾಪಿ ಉಗಾದಿ ಹೇಳುವುದು ತಪ್ಪು. ಆಂಗ್ಲ ಭಾಷೆಯಲ್ಲಿ ಶುಭ ಶುಭಾಶಯ ಹೇಳುವುದಾದರೆ ಸರಿಯಾಗಿ wish you very happy new year Ugadi ಎಂದು ಹೇಳಿ ಅಭಿನಂದಿಸೋಣ. ಇಲ್ಲಿ ಇನ್ನೊಂದು ವಿಚಾರ, ನಾಲ್ಕು ಪ್ರಳಯಗಳಿವೆ. ಅವುಗಳೆಂದರೆ ನಿತ್ಯ ಪ್ರಳಯ, ನೈಮಿತ್ತಿಕ ಪ್ರಳಯ, ಪ್ರಾಕೃತ ಪ್ರಳಯ ಮತ್ತು ಆತ್ಯಂತಿಕ ಪ್ರಳಯ. ಹೀಗೆ ನಾಲ್ಕು ಪ್ರಳಯಗಳು. ನಿತ್ಯ ಪ್ರಳಯವೆಂದರೆ ಪರಮಾತ್ಮನ ಸೃಷ್ಟಿಯು ನಿತ್ಯ ನಿರಂತರ ಪ್ರಕ್ರಿಯೆ. ನಿತ್ಯ ನಿರಂತರವಾಗಿ ಹುಟ್ಟಿ ಬೆಳೆಯುತ್ತಿರುವ ಸಮಸ್ತ ಚರಾಚರಗಳಲ್ಲಿಯೂ ಹಗಲು ರಾತ್ರಿ ನಡೆಯುವ ವಿನಾಶ, ಇದನ್ನು ನಿತ್ಯ ಪ್ರಳಯ ಎಂದು ಕರೆಯಬಹುದು. ಅಂದರೆ ಪೂರ್ವಾವಸ್ಥೆಯನ್ನು ತೊರೆದು ಉತ್ತರಾವಸ್ಥೆಯನ್ನು ಪಡೆಯುವುದು. ಶಿಶಿರ ಋತುವಿನಲ್ಲಿ ಎಲೆಗಳನ್ನು ಕಳೆದುಕೊಂಡ ಮರ ಗಿಡ ಬಳ್ಳಿಗಳು ವಸಂತ ಋತುವಿನಲ್ಲಿ ಪುನಃ ಚಿಗುರುತ್ತವೆ. ಪ್ರತಿಯೊಂದು ಜೀವಿಯು ಪೂರ್ವಾವಸ್ಥೆಯನ್ನು ತೊರೆದು ಉತ್ತರಾವಸ್ಥೆಯನ್ನು ಪಡೆಯುತ್ತಲೇ ಪಡೆಯುತ್ತಲೇ ಇರುತ್ತದೆ. ನವೋ ನವೋ ಭವತು ಜಾಯಮಾನಃ ಎಂದು ವೇದಗಳು ಹೇಳುತ್ತವೆ. ಈ ನಿತ್ಯ ವಿನೂತನ ನವ ಸೃಷ್ಟಿಯ ಪ್ರಾರಂಭವೇ ಯುಗಾದಿ ಎಂಬುದು ವರಕವಿ ಬೇಂದ್ರೆಯವರ ಆಶಯ. ಬ್ರಹ್ಮನ ರಾತ್ರಿಯಲ್ಲಾಗುವ ಪ್ರಳಯ ನೈಮಿತ್ತಿಕ ಪ್ರಳಯ. ಬ್ರಹ್ಮನಿಗೆ ನೂರು ವರ್ಷವಾದಾಗ ಆಗುವುದು ಪ್ರಾಕೃತ ಪ್ರಳಯ. ಇನ್ನೊಂದು ವಿಚಾರ ನಿಮಗೆ ಗೊತ್ತಿದೆಯಾ? ಕೇಳಿ. ಯುಗಗಳ ಆದಿ ಯುಗಾದಿ ಈ ದಿನವಲ್ಲ. ಈ ಯುಗಾದಿಗೆ ಮುಖ್ಯವಾದ ವಿಚಾರ ಬೇರೆಯೇ ಇದೆ. ಹಾಗಾದರೆ ಕೃತಯುಗ ಅಂದರೆ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ ಪ್ರಾರಂಭವಾದ ದಿನಗಳು ಯಾವುವು? ಇದಕ್ಕೆ ಒಂದು ಶ್ಲೋಕವಿದೆ. ಅದು ಹೀಗೆ ಹೇಳುತ್ತದೆ: ವೈಶಾಖೇ ಶುಕ್ಲಪಕ್ಷೇತು ತೃತೀಯಾಯಾಂ ಕೃತಂ ಯುಗಂ, ಕಾರ್ತಿಕೇ ಶುಕ್ಲಪಕ್ಷೇತು ತ್ರೇತಾಥ ನವಮೇ ಹನಿ, ಅಥ ಭಾದ್ರಪದೇ ಕೃಷ್ಣ ತ್ರಯೋದಶ್ಯಾಂತು ದ್ವಾಪರಂ, ಮಾಘೇ ಚ ಪೌರ್ಣಮಾಸ್ಯಾಂ ವೈ ಘೋರಂ ಕಲಿಯುಗಂ ಸ್ಮೃತಂ. ಅಂದರೆ ಅಕ್ಷಯ ತದಿಗೆ ಕೃತಯುಗದ ಪ್ರಾರಂಭ, ಅಂದರೆ ಕೃತಯುಗಕ್ಕೆ ಅಕ್ಷಯ ತದಿಗೆ ಯುಗಾದಿಯಾಗುತ್ತದೆ. ಕಾರ್ತೀಕ ಮಾಸ ಶುಕ್ಲಪಕ್ಷ ನವಮಿಯು ತ್ರೇತಾಯುಗದ ಯುಗಾದಿ. ಭಾದ್ರಪದ ಕೃಷ್ಣ ಪಕ್ಷದ ತ್ರಯೋದಶಿ ದ್ವಾಪರ ಯುಗದ ಯುಗಾದಿ. ಮಾಘ ಮಾಸದ ಹುಣ್ಣಿಮೆಯು ಕಲಿಯುಗದ ಯುಗಾದಿ. ಅಂದರೆ ಯುಗಾದಿ ಯುಗದ ಮತ್ತು ಆದಿ ಅಂದರೆ ಕಲಿಯುಗದ ಯುಗಾದಿ ಕಲಿಯುಗ ಪ್ರಾರಂಭವಾದ ದಿನ ಯಾವುದು ಅಂದರೆ ಮಾಘ ಮಾಸದ ಹುಣ್ಣಿಮೆಯ ಹುಣ್ಣಿಮೆಯು ಕಲಿಯುಗ ಪ್ರಾರಂಭವಾದ ದಿನ. ಚಾಂದ್ರಮಾನದ ಯುಗಾದಿ ಅಂದರೆ ನಾವು ಆಚರಿಸುವ ಯುಗಾದಿ ಸೃಷ್ಟಿಯು ಪ್ರಾರಂಭವಾದ ದಿನ. ಪ್ರಾಕೃತ ಪ್ರಳಯ ಅಂದರೆ ಬ್ರಹ್ಮನಿಗೆ ನೂರು ವರ್ಷವಾದಾಗ ಆಗುವ ಪ್ರಳಯ. ಆಗ ಸೂರ್ಯ, ಚಂದ್ರ, ಗ್ರಹ, ನಕ್ಷತ್ರ, ಮಹತ್ತು ಮತ್ತು ಅಹಂಕಾರ ಪಂಚಭೂತಾದಿಗಳೆಲ್ಲವೂ ನಾಶವಾಗುತ್ತವೆ. ಬರಿಯುವ ಬರಿಯ ಶೂನ್ಯ ಮಾತ್ರವಿರುತ್ತದೆ. ನಾಸ್ತ್ರ ಭುವನಂ ನ ಪೂಷಾ ನ ಋತವಃ ವೇದದಲ್ಲಿ ಬರುವಂತಹದು. ನಂತರ ಭಗವಂತ ಯೋಗ ನಿದ್ರೆಯಿಂದ ಎದ್ದು ಪುನಃ ಸೃಷ್ಟಿಯನ್ನು ಪ್ರಾರಂಭಿಸುತ್ತಾನೆ. ಇದನ್ನು ಉಪನಿಷತ್ತಿನಲ್ಲಿ ಹೀಗೆ ಹೇಳುತ್ತಾರೆ: ತಸ್ಮಾದ್ವಾ ಏತಸ್ಮಾದಾತ್ಮನ ಆಕಾಶ ಸಂಭೂತಃ ಆಕಾಶಾದ್ವಾಯು ವಾಯೋರಗ್ನಿಃ ಅಗ್ನೇರಾಪಃ ಅದ್ಭ್ಯ ಪೃಥಿವೀಃ ಪೃಥಿವ್ಯಾ ಓಷಧಯಃ ಓಷಧೀಭ್ಯೋನ್ನಂ ಅನ್ನಾತ್ ಪುರುಷಃ. ಇದನ್ನು ವೇದ ವೇದವನ್ನು ಕಲಿತವರು ತುಂಬ ಸುಶ್ರಾವ್ಯವಾಗಿ ಅದಕ್ಕೆ ಸ್ವರವನ್ನು ಹಾಕಿ ಹೇಳುತ್ತಾರೆ. ನಾನು ಬರೀ ಓದಿದ್ದೇನೆ ಮಾತ್ರ. ಭಗವಂತ ಮೊದಲು ಮನ ಸೃಷ್ಟಿಸುವನು. ಮನ ಅಂದರೆ ಮನಸ್ಸನ್ನು ಸೃಷ್ಟಿಸುತ್ತಾನೆ. ಮನುಷ್ಯನ ಶರೀರದಲ್ಲಿ ಇಪ್ಪತ್ನಾಲ್ಕು ತತ್ವಗಳು. ಈ ಎಲ್ಲ ಇಪ್ಪತ್ನಾಲ್ಕು ತತ್ವಗಳ ಹತೋಟಿ ಇರುವುದು ಮನಸ್ಸಿನಲ್ಲಿ. ನಂತರ ಮನಸ್ಸಿನಿಂದ ಆಕಾಶ, ಆಕಾಶದಿಂದ ವಾಯು, ವಾಯುವಿನಿಂದ ಅಗ್ನಿ, ಅಗ್ನಿಯಿಂದ ನೀರು, ನೀರಿನಿಂದ ಭೂಮಿ. ನೈಮಿತ್ತಿಕ ಪ್ರಳಯದಲ್ಲಿ ಕೇವಲ ಪ್ರಪಂಚವು ನೀರಿನಲ್ಲಿ ಮುಳುಗುತ್ತದೆ, ಸೂರ್ಯ ಚಂದ್ರಾದಿಗಳು ಮುಳುಗುವುದಿಲ್ಲ. ಈ ಸಂದರ್ಭದಲ್ಲಿ ಮನುವು ತನ್ನ ಪತ್ನಿಯರಾದ ಶ್ರದ್ಧಾ ಮತ್ತು ಇಡಾರೊಂದಿಗೆ ದೋಣಿಯಲ್ಲಿ ಕುಳಿತು ಹಿಮಾಲಯದ ಮನೋರವ ಸರ್ಪಣ ಎಂಬಲ್ಲಿ ತನ್ನ ದೋಣಿಯನ್ನು ಕಟ್ಟಿ ನೆಲೆಸುತ್ತಾನೆ. ಅದೇ ಪ್ರದೇಶದಲ್ಲಿ ನಿಂಬ ಗೋತ್ರ ಪ್ರವರ್ತಕರಾದ ಅತ್ರಿ, ಕಶ್ಯಪ, ವಸಿಷ್ಠ ಮುಂತಾದ ಋಷಿಗಳು ನೆಲೆಸಿರುತ್ತಾರೆ. ಮುಂದೆ ಪ್ರಳಯದ ನೀರು ಕಡಿಮೆಯಾದ ಮೇಲೆ ಋಷಿಗಳು ಮಹಾಮನುವಿನ ಸಾರಥ್ಯದಲ್ಲಿ ಹೊಸ ಸಮಾಜ ಪ್ರಾರಂಭ ಮಾಡುತ್ತಾರೆ. ನೂರಾರು ವರ್ಷಗಳ ಅಧ್ಯಯನದ ಪ್ರಕಾರ ಚೈತ್ರಮಾಸ ವಸಂತ ಋತು ಪಾಡ್ಯದಿಂದ ಪ್ರಕೃತಿಯಲ್ಲಿ ಬದಲಾವಣೆ ನವಸಿರಿಯನ್ನು ಕಂಡು ಯುಗಾದಿ ಅಂದರೆ ಹೊಸ ವರ್ಷ ಆರಂಭವೆಂದು ತಿಳಿಯಲಾಗುತ್ತದೆ. ಋಷಿಗಳಿಗೆ ಬೇವಿನ ಮರವು ಆಶ್ರಯ ಕೊಟ್ಟಿರುವುದರಿಂದ ಬೇವನ್ನು ಸೇವಿಸುವುದು ಪ್ರತೀತಿಯಲ್ಲಿದೆ. ಇಂದಿಗೂ ಋಷಿಗಳ ಆಶ್ರಮದಲ್ಲಿ ಬೇವಿನ ಮರಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವಿದೆ. ಬೇವಿನ ಮರದಿಂದ ಬರುವ ಗಾಳಿ ಸೇವಿಸುವುದು ಆರೋಗ್ಯಕ್ಕೂ ಒಳ್ಳೆಯದು. ಇನ್ನೊಂದು ಗೊತ್ತಿರಲಿ, ಬೇವಿನ ಮರ ಪೂರ್ತಿಯಾಗಿ ಹಸಿರನ್ನು ಎಂದೂ ಕಳೆದುಕೊಳ್ಳುವುದಿಲ್ಲ. ಪ್ರೀತಿಯ ಕೇಳುಗರೆ, ಹೀಗೆ ಈ ಎಲ್ಲ ಮಾಹಿತಿಯನ್ನು ನನಗೆ ಕೊಟ್ಟವರು ಖ್ಯಾತ ವಿದ್ವಾನ್ ಮತ್ತು ಪ್ರಸಿದ್ಧ ಜ್ಯೋತಿಷಿ ವಿಷ್ಣು ಭಟ್ ಡೋಂಗ್ರೆಯವರು. ಅವರಿಗೆ ದೀರ್ಘ ದಂಡ ನಮಸ್ಕಾರವನ್ನು ಹೇಳುತ್ತಾ ಇಲ್ಲಿ ಬಂದಿರುವ ಮಾಹಿತಿಯನ್ನು ಹಂಚಿಕೊಳ್ಳಿ, ನೀವು ತಿಳಿಯಿರಿ ಮತ್ತು ಮುಂದಿನ ಪೀಳಿಗೆಗೂ ತಿಳಿಸಿ. Rashtrabhakta ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಇಂತಹ ಅನೇಕ ಮಾಹಿತಿಗಳನ್ನು ನಿರೀಕ್ಷಿಸಿ. ನಮಸ್ಕಾರ.